ಸೊ ವಿಡಿಯೋ ನೋಡ್ತಿರೋ ಎಲ್ಲ ವೀಕ್ಷಕರಿಗೂ ಆ, ರೈತರಿಗೂ ನಮಸ್ತೆ. ಸೊ ಓವರಾಲ್ ಈ ವಿಡಿಯೋ ಏನಂತಂದ್ರೆ, ರೀಸೆಂಟಾಗಿ ಒನ್ ವೀಕ್ ಒಳಗಡೆ ನಮ್ಮ ಉತ್ತರ ಕರ್ನಾಟಕ ಒಳಗೆ ಯೂರಿಯಾ ಫರ್ಟಿಲೈಸರ್ ಶಾರ್ಟೇಜ್ ಜಾಸ್ತಿ ಆಗಿ ರೈತರೆಲ್ಲ ಸ್ಟ್ರೈಕ್ ಮಾಡ್ತಾ ಇರೋದು, ಕಿರಿಕಿರಿ ಮಾಡ್ತಾ ಇರೋದು. ಕ್ವಶನ್ಸ್ ಮಾಡಿದ್ರೆ ನಮ್ಮ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಅವರು ಒಂಥರ ಉಡಾಫೆ ಉತ್ತರಗಳನ್ನ ಕೊಡ್ತಾ ಇರೋದು. ಸೊ ಓವರಾಲ್ ಆಗಿ ನಮ್ಮ ಇಂಡಿಯಾದ ಯೂರಿಯಾ ಕನ್ಸಂಪ್ಷನ್ ಎಷ್ಟಾದ, ಡಿಮ್ಯಾಂಡು, ಸಪ್ಲೈ ಇದೆಲ್ಲ ಯಾರು ನೋಡ್ಕೊಂತಾರ, ಯಾರು ಅಂಡರ್ ಬರ್ತದ ಅನ್ನೋದನ್ನ ಸೊ ಎಲ್ಲ ರೈತರಿಗೂ ತಿಳಿಸೋಂಥ ಒಂದು ವಿಡಿಯೋ ಅಷ್ಟೇ ಇದು. ಸೊ ಓವರಾಲ್ ಆಗಿ ಯೂರಿಯಾ ಫರ್ಟಿಲೈಸರ್ ಅನ್ನೋದು ನಮ್ಮ ಇಂಡಿಯನ್ ಫಾರ್ಮರ್ಸ್ಗೆ ಒಂಥರ ಬ್ಯಾಕ್ ಬೋನ್ ಅಂತ ಹೇಳ್ಬೋದು. ಅಂದ್ರೆ ಎಲ್ಲ ಮೇಜರ್ ಕ್ರಾಪ್ಸ್ ಒಳಗೆ ಫರ್ಟಿಲೈಸ್ ಯೂರಿಯಾ ಫರ್ಟಿಲೈಸರ್ಸ್ನ ಕಂಪಲ್ಸರಿ ಆಗಿ ಯೂಸ್ ಮಾಡೇ ಮಾಡ್ತಾರೆ ರೈತರು. ಸೊ ಈ ಯೂರಿಯಾ ಫರ್ಟಿಲೈಸರ್ಸ್ನಿಂದ ಈಲ್ಡುನು ಚೆನ್ನಾಗಿ ಬರುತ್ತೆ ಎಲ್ಲ ಕ್ರಾಪ್ಗಳಿಗೂ. ಸೊ ಓವರಾಲ್ ನಮ್ಮ ಇಂಡಿಯಾದ ಪ್ರೊಡಕ್ಷನ್ ಕೆಪಾಸಿಟಿ ಎಷ್ಟಾದ ಮತ್ತು ಕನ್ಸಂಪ್ಷನ್ ಎಷ್ಟಾದ ಯೂರಿಯಾ ಫರ್ಟಿಲೈಸರ್ ಅಂತ ನೋಡಿದ್ರೆ, ಓವರಾಲ್ ನಮ್ಮ ಇಂಡಿಯಾದ ಪ್ರೊಡಕ್ಷನ್ ಕೆಪಾಸಿಟಿ ಬಂದು three to five lakh tons metric tons as per the two thousand twenty five lakhs two thousand twenty five. So ಮೂರು ಸಾ ಮುನ್ನೂರ ಇಪ್ಪತ್ತೈದು ಲಕ್ಷ metric tons per year. So consumption ನೋಡಿದ್ರೆ ಮೂರು ಲಕ್ಷದ ಐವತ್ತು ಸಾವಿರ ಅಂತ ಮೂರು ಲಕ್ಷದ ಎಂಬತ್ತು ಸಾವಿರ ಲಕ್ಷ ಮೆಟ್ರಿಕ್ ಟನ್ಸ್ ಕನ್ಸಂಪ್ಷನ್ ಅದ ನಮ್ಮಲ್ಲಿ. ಸೊ ಇದು ಒಂದು ಹೇಳ್ಬೋದು. ಅಂದ್ರೆ ಟೋಟಲ್ ಆಗಿ ನಮ್ಮ ಪ್ರೊಡಕ್ಷನ್ ಮತ್ತು ಕನ್ಸಂಪ್ಷನ್ ಟ್ಯಾಲಿ ಮಾಡಿದರೆ. ಸೊ ಏರಿಯಬಲ್ ಓವರ್ ಆಲ್ ನಮ್ಮ ಇಂಡಿಯಾ ಒಳಗೆ ಅಗ್ರಿಕಲ್ಚರ್ ಲ್ಯಾಂಡ್ ನೋಡಿದ್ರೆ, ಏರಿಯಬಲ್ ಅಗ್ರಿಕಲ್ಚರ್ ಲ್ಯಾಂಡ್ ಅಂದ್ರೆ ಕೃಷಿಗೆ ಬಳಕೆಯಲ್ಲಿ ಇರತಕ್ಕಂಥ ಕೃಷಿಗೆ ಯೋಗ್ಯವಾದ ಲ್ಯಾಂಡ್ ನೋಡಿದ್ರೆ, ಓವರ್ ಆಲ್ ನಮ್ಮ ಇಂಡಿಯಾ ಒಳಗೆ one fifty six million one fifty six million hectares of agriculture land available ಅದ. ಪರ್ಟಿಕ್ಯುಲರ್ ಆಗಿ ನಮ್ಮ ಕರ್ನಾಟಕದೊಳಗೆ ನೋಡ್ಕೊಂಡ್ರೆ ಅಂದ್ರೆ ನಮ್ಮ ಕರ್ನಾಟಕದೊಳಗೆ ಎಷ್ಟು ಕೃಷಿ ಮಾಡಲಿಕ್ಕೆ ಯೋಗ್ಯ ಆದ ಭೂಮಿ ಅಂತ ನೋಡ್ಕೊಂಡ್ರೆ eleven point one million hectares of land ಕೃಷಿ ಮಾಡೋಕ್ಕೆ ಯೋಗ್ಯ ಆದ ನಮ್ಮ ಕರ್ನಾಟಕದೊಳಗೆ ಆ್ಯಸ್ ಪರ್ the data. ಹಾಗೆ two point two million irrigated land ಅದಂದ್ರೆ ಯಾವುದೇ ರೀತಿಯಿಂದ ಪೈಪ್ಲೈನ್ಗಳಾಗಿರ್ಬೋದು, ಅಂದರೆ ಕ್ಯಾನಲ್ಗಳಾಗಿರ್ಬೋದು, ನೀರಿನ ವ್ಯವಸ್ಥೆ ಹೊಂದಿದಾವ ಆ ಭೂಮಿ. So two point two million irrigated agriculture land ಅದ, two point two million hectares. So ಈ ಮೇಜರ್ ಆಗಿ ಪ್ರಾಬ್ಲಮ್ ಬರ್ತಾ ಇರೋದು ನಮ್ಮ ಉತ್ತರ ಕರ್ನಾಟಕ ಜಿಲ್ಲೆಗಳಲ್ಲಿ, ಅಂದ್ರೆ ಯೂರಿಯಾ ಫರ್ಟಿಲೈಸರ್ನಿಂದ. ಸೊ ಯೂರಿಯಾ ನಾವೇ ಯಾಕೆ ಫೇಸ್ ಮಾಡ್ತಾ ಇದ್ದೀವಿ ಪ್ರಾಬ್ಲಮ್ ಅಂತಂತಂದ್ರೆ, ಉತ್ತರ ಕರ್ನಾಟಕ ಜಿಲ್ಲೆ ಒಳಗೆ ಅಂತಂತಂದ್ರೆ ಮೇಜರ್ ಆಗಿ ninety to ninety five percent direct ಆಗಿ ಇಂಡೈರೆಕ್ಟ್ ಆಗಿ ಎಲ್ಲ ಫ್ಯಾಮಿಲೀಸ್ಗಳು ಅಗ್ರಿಕಲ್ಚರ್ ಮೇಲೆ ಡಿಪೆಂಡ್ ಆಗಿದೆ. ಪರ್ಟಿಕ್ಯುಲರ್ ಆಗಿ ಉತ್ತರ ಕರ್ನಾಟಕ ಭಾಗದಲ್ಲಿ ಹೈಲಿ ಪ್ರೊಡಕ್ಟಿವ್ ಏರಿಯಾಸ್ ಅಂತ ಹೇಳ್ಬೋದು ನಮ್ಮ ಉತ್ತರ ಕರ್ನಾಟಕ ಜಿಲ್ಲೆಗಳು. ಅಂದ್ರೆ ಅತ್ಯುನ್ನತವಾದ ಕೃಷಿ ಭೂಮಿಗಳದಾವ, ಎಲ್ಲ ರೈತರು ಆಕ್ಟಿವ್ಲಿ ಕೃಷಿ ಕೃಷಿಯಲ್ಲಿನೇ ಕೃಷಿಯನ್ನು ನಂಬಿ ಜೀವನ ಮಾಡ್ತಾ ಇದ್ದಾರೆ, ಕೃಷಿಯೇತರ ಫ್ಯಾಮಿಲೀಸ್ಗಳಿದಾವೆ ಅಂತ ಹೇಳ್ಬೋದು. ಅದರಲ್ಲಿ ಉತ್ತರ ಕರ್ನಾಟಕ ಜಿಲ್ಲೆ ಒಳಗೆ ಮೇಜರ್ ಆಗಿ ಒಂದು ತರ್ಟೀನ್ ಟು ಫೋರ್ಟೀನ್ ಡಿಸ್ಟ್ರಿಕ್ಸ್ಗಳು ಬರ್ತಾವ. ಬಾಗಲಕೋಟೆ, ಬಿಜಾಪುರ, ಗದಗ, ಅದರ ಬೀದರು, ಧಾರವಾಡ, ಹಾವೇರಿ, ಬೆಳಗಾವಿ, ಬಳ್ಳಾರಿ, ಬಿ ಕಲಬುರ್ಗಿ, ಕೊಪ್ಪಳ, ರಾಯಚೂರು, ವಿಜಯನಗರ, ಯಾದಗಿರಿ. ಸೊ ಈ ಥರ ಡಿಸ್ಟಿಕ್ಗಳು ಬರ್ತವೆ. ಮೇಜರಾಗಿ ನಮ್ಮ ಬಾಗಲಕೋಟೆ, ಬಿಜಾಪುರ, ಗದಗ, ಧಾರವಾಡ, ಹಾವೇರಿ ಡಿಸ್ಟಿಕ್ಗಳಲ್ಲಿ ಪಲ್ಸಸ್ ಬೆಳೀತಾರೆ, ಆಯಿಲ್ ಸೀಡ್ಸ್ ಬೆಳೀತಾರೆ. ಅಂದರೆ ರೀಸೆಂಟಾಗಿ ನಮ್ಮ ಇಂಡಿಯನ್ ಕನ್ಸಂಪ್ಷನ್ಗೆ ಕಂಪೇರ್ ಮಾಡಿದ್ರೆ ಹೊರಗಿನ ನಾವು ಅಡುಗೆ ಎಣ್ಣೆನ ಇಂಪೋರ್ಟ್ ಮಾಡ್ಸ್ಕೊಂತ ಇದೀವಿ, ಪಲ್ಸಸ್ಗಳನ್ನ ಇಂಪೋರ್ಟ್ ಮಾಡ್ಕೊತಾ ಇದೀವಿ. ಅದೇ ರೀತಿಯಿಂದ ನಮ್ಮ ರಾಯಚೂರು, ಯಾದಗಿರಿ, ಬಳ್ಳಾರಿಗಳು ನೋಡಿದ್ರೆ ಮೇಜರ್ ಆಗಿ ಸ್ಪೈಸಸ್ಗಳು ಬೆಳೀತಾರೆ. ನಮ್ಮ ರಾಯಚೂರು ಅಂತೂ ಸ್ಪೈಸ್ ಬೌಲ್ ಅಂತ ಕರೀತಾರೆ. ನಮ್ಮ ಓವರ್ ಆಲ್ ಇಂಡಿಯಾ ಒಳಗೆ ಅತ್ಯುನ್ನತವಾದ ಫಲವತ್ತತೆ ಅಗ್ರಿಕಲ್ಚರ್ ಲ್ಯಾಂಡ್ ಹೊಂದಿವಿ. ಸೊ ಬಳ್ಳಾರಿ ಒಳಗೆ ಸ್ಪೈಸಸ್ಗಳು ಬೆಳೀತಾರೆ ಚೆನ್ನಾಗಿ. ಆಲ್ ಓವರ್ ಇಂಡಿಯಾ ಎಕ್ಸ್ಪೋರ್ಟ್ ಆಗುತ್ತೆ ಸ್ಪೈಸಸ್. ನಮ್ಮ ಇಲ್ಲಿ ಇಲ್ಲಿ ಬೆಳೆದಿರೋಂಥ ಎಲ್ಲ ಕ್ರಾಪ್ಸ್ಗಳಾಗಿರ್ಬೋದು, ಕಮಾಡಿಟೀಸ್ಗಳಾಗಿರ್ಬೋದು. ಸೊ ಯೂರಿಯಾ ಕನ್ಸಂಪ್ಷನ್ ಟ್ರೆಂಡ್ಸ್ ನೋಡಿದ್ರೆ ನಮ್ಮ ಕರ್ನಾಟಕ ಒಳಗೆ ಓವರ್ ಆಲ್ ಆಗಿ ನೀವು ಇಲ್ಲಿ ನೋಡ್ತಾ ಇದ್ರೆ ಸ್ಕ್ರೀನಲ್ಲಿ ಡೇಟಾ ಒಳಗೆ ಟೂ ತೌಸಂಡ್ ಟ್ವೆಂಟಿ ಒಳಗೆ ಏಟ್ ಲಕ್ಷ ಮೆಟ್ರಿಕ್ ಟನ್ಸ್ ಇದ್ದು ಕನ್ಸಂಪ್ಷನ್. ಇವಾಗ ಟೂ ತೌಸಂಡ್ ಟ್ವೆಂಟಿ ಫೈವ್ವರೆಗೂ ಟ್ವೆಂಟಿ ಫೋರ್ ಲ್ಯಾಕ್ಸ್ ಮೆಟ್ರಿಕ್ ಟನ್ಸ್ವರೆಗೂ ಹೋಗಿದೆ. ಇದು ರಫ್ ಡೇಟಾ. ಸೊ ಇಲ್ಲಿವರೆಗೂ ನೋಡಿದ್ರೆ up to thirty million thirty lakh metric ಟನ್ವರೆಗೂ so consumption ಅದ ನಮ್ಮ ಕರ್ನಾಟಕದ ಒಂದು ಡಿಸ್ಟಿಕ್ದು ಓವರ್ ಆಲ್ ನಮ್ಮ ಕರ್ನಾಟಕದ ಅಷ್ಟೇ ನೋಡಿದ್ರೆ total urea demand approximately thirty lakhs metric tons urea ನಮ್ಮ ಕರ್ನಾಟಕ ಒಂದೇ ಕನ್ಸ್ಯೂಮ್ ಮಾಡುತ್ತೆ. ಸೊ ನಮ್ಮ ಆ್ಯಸ್ ಪರ್ the data ನಾವು ಇವಾಗ ನೋಡಿದ್ದಂತಂತಂದ್ರೆ ಉಳಿದಿರ್ತಕ್ಕಂಥ ಅಂದ್ರೆ ಬ್ಯಾಲೆನ್ಸ್ ನಮಗೆ ನೀಡಿರೋ ಫರ್ಟಿಲೈಸರ್ಸ್ನ ಬೇರೆ ಬೇರೆ ಕಂಟ್ರಿಗಳಿಂದ ನಾವು ಇಂಪೋರ್ಟ್ ಮಾಡಿಸ್ಕೊಂತಿದ್ದೀವಿ. ಮೇಜರ್ ಆಗಿ ನಮ್ಮ ಇಂಪೋರ್ಟಿಂಗ್ ಪಾರ್ಟ್ನರ್ಸ್ಗಳು ನೋಡಿದ್ರೆ Oman, China, Russia, Qatar, Saudi Arabia ಇವೇ ಇವೆಲ್ಲ ಡಿಶ್ ಇವೆಲ್ಲ ಕಂಟ್ರೀಸ್ಗಳು ಬರ್ತಾವೆ. ಇವೆಲ್ಲ ನಮ್ಮ ಯೂರಿಯಾ ಇಂಪೋರ್ಟಿಂಗ್ ಪಾರ್ಟ್ನರ್ಸ್ಗಳು. ಅಂದ್ರೆ ಅವರಿಂತ ನಾವು ತರಿಸ್ಕೊತಾ ಇದೀವಿ ಯೂರಿಯಾನ ಪರ್ಟಿಕ್ಯುಲರ್ ಆಗಿ. As per the data two thousand twenty three two thousand twenty four ಒಳಗಡೆ ಅರವತ್ನಾಲ್ಕು ಲಕ್ಷ ಮೆಟ್ರಿಕ್ ಟನ್ಸ್ ಅಷ್ಟು ಯೂರಿಯಾನ ನಾವು ಇಂಪೋರ್ಟ್ ಮಾಡ್ಕೊಂಡಿದ್ವಿ ಬೇರೆ ಬೇರೆ ಕಂಟ್ರಿಗಳಿಂದ, ಒಮನ್, ರಷ್ಯಾ, ಚೀನಾ. ಸೊ ಬೇರೆ ಬೇರೆ ಕಂಟ್ರಿಗಳಿಂದ ನಾವು ಫರ್ಟಿಲೈಸರ್ಸ್ನ ಇಂಪೋರ್ಟ್ ಮಾಡಿಸ್ಬೇಕಾದ್ರೆ ಮೇಜರ್ ಪ್ರಾಬ್ಲಮ್ಸ್ಗಳು ಬರ್ತಿರ್ತಾವೆ. ಅಂದ್ರೆ ಜಿಯೋ ಪೊಲಿಟಿಕಲ್ಸ್ ರಿಸ್ಕ್ಸ್ ಆಗಲಿ, ಸಪ್ಲೈ ಚೈನ್ ಡಿಸ್ರಪ್ಷನ್ಸ್ ಆಗಲಿ. ಸೊ ಜಿಯೋ ಪೊಲಿಟಿಕ್ಸ್ ರಿಸ್ಕ್ ಒಳಗೆ ರೀಸೆಂಟಾಗಿ ಮಿಡಲ್ ಈಸ್ಟ್ ಒಳಗೆ ಇಸ್ರೇಲು ಮತ್ತು ಇರಾನ್ ಕಾನ್ಫ್ಲಿಕ್ಟ್ಸ್ ಆಗಿರಲಿ, ಅಥವಾ ನಾ ರಷ್ಯಾ ಕಂಪೇರ್ ಮಾಡಿದ್ರೆ ರಷ್ಯಾ ಯುಕ್ರೇನ್ ವಾರ್ಸ್ ಆಗಿರಲಿ, ಅಥವಾ ಆ ಥರ ಕಾನ್ಫ್ಲಿಕ್ಟ್ಸ್ಗಳು ಸ್ಟಾರ್ಟ್ ಆದ್ರೆ ಸಪ್ಲೈ ಚೈನ್ ಡಿಸ್ರಪ್ಷನ್ಸ್ ಆಗ್ತವೆ, ಸಪ್ಲೈ ಚೈನಿಗೆ ಪ್ರಾಬ್ಲಮ್ ಆಗುತ್ತೆ. ಈ ಅಲ್ಲಿ ಸಪ್ಲೈ ಚೈನಿಗೆ ಪ್ರಾಬ್ಲಮ್ ಆದ್ರೆ ಡೈರೆಕ್ಟ್ ನಮ್ಮ ಇಂಡಿಯನ್ ಫಾರ್ಮರ್ಸ್, ನಮ್ಮ ಕರ್ನಾಟಕ ಫಾರ್ಮರ್ಸ್ ಅದನ್ನ ಫೇಸ್ ಮಾಡ್ತಾರೆ. ಈ ಪ್ರಾಬ್ಲಮ್ನ ಅಲ್ಲಿಂದ ಡೈರೆಕ್ಟಾಗಿ ಫೇಸ್ ಮಾಡ್ತೀವಿ ನಾವು. ಸೊ ಓವರಾಲ್ ಆಗಿ ನಮ್ಮ ಇಂಡಿಯಾ ಒಳಗೆ fertilisers distribution, demand control, supply ಇವೆಲ್ಲ ಯಾವ ಡಿಪಾರ್ಟ್ಮೆಂಟ್ ನೋಡ್ಕೊಂತದೆ ಆ್ಯಕ್ಟಿವ್ಲಿ ಅಂತಂತಂದ್ರೆ ಡಿಪಾರ್ಟ್ಮೆಂಟ್ ಆಫ್ ಫರ್ಟಿಲೈಸರ್ಸ್. ಅಂದ್ರೆ ಕೇಂದ್ರ ಸರ್ಕಾರದ ಅಂಡರ್ ಒಂದು ಮಿನಿಸ್ಟ್ರಿ ಡಿಪಾರ್ಟ್ಮೆಂಟ್ ಬರುತ್ತೆ. ಇವರು ಓವರ್ ಆಲ್ ಆಗಿ ನಮ್ಮ ಇಂಡಿಯಾ ಒಳಗೆ ಡಿಸ್ಟ್ರಿಬ್ಯೂಷನ್ ನೋಡ್ಕೊಂತಾರೆ ಎಲ್ಲ ಫರ್ಟಿಲೈಸರ್ಸ್ಗಳದ್ದು. ಸೊ ಮೈಕ್ರೋ ಮ್ಯಾಕ್ರೋ ಲೆವೆಲ್ ಒಳಗೆ ಡೇಟಾ ಗ್ಯಾದರ್ ಮಾಡ್ತಾರೆ ಎವ್ರಿ ಡಿಸ್ಟಿಕ್ ನಿಂತ್ರ, ಎವ್ರಿ ತಾಲೂಕ್ ನಿಂತ್ರ, ಎವ್ರಿ ಸ್ಟೇಟ್ ನಿಂತ್ರ. ಸೊ ಓವರಾಲ್ ಆಗಿ ಡೇಟಾನ ಗ್ಯಾದರ್ ಮಾಡಿ ಇಷ್ಟು ಕನ್ಸಂಪ್ಷನ್ ಅದಂತೇಳಿ ಪ್ರಿಡಿಕ್ಟ್ ಮಾಡಿ ಮಂತ್ಲಿ ವೈಸು, ಅಂದ್ರೆ ಖಾರಿಫು, ರಬಿ ಈ ಥರ ಬೆಳೆಗಳ ವೈಸು ಒಂದು ಅಸ್ಯೂಮ್ ಮಾಡಿ ಅಷ್ಟು ಫರ್ಟಿಲೈಸರ್ಸ್ನ ಯಾವ ಸ್ಟೇಟ್ ವೈಸ್ ಅವರು ಡಿಸ್ಟ್ರಿಬ್ಯೂಟ್ ಮಾಡೋ ಕೆಲಸನ ಮಾಡ್ತಾರೆ. ಯಾರು? ಡಿಪಾರ್ಟ್ಮೆಂಟ್ ಆಫ್ ಫರ್ಟಿಲೈಸರ್ಸ್ ಅವರು. ಸೊ ಸೊ ಇದು ಸಪ್ಲೈ ಚೈನು ಮತ್ತು ಕನ್ಸಂಪ್ಷನು ಎಲ್ಲ ಒಂದು ಓವರ್ ಆಲ್ ಸಿಸ್ಟಮೆಟಿಕ್ ಪ್ರೊಸೆಸ್ ಇರಬೇಕು, ಸ್ಮೂತ್ ಇರ್ಬೇಕಂತೇಳಿ ಇಂಟಿಗ್ರೇಟೆಡ್ ಫರ್ಟಿಲೈಸರ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಅನ್ನೋದನ್ನ ಬಳಸ್ತದೆ ನಮ್ಮ ಡಿ ಒ ಎಫ್, ಅಂದ್ರೆ ಡಿಪಾರ್ಟ್ಮೆಂಟ್ ಆಫ್ ಫರ್ಟಿಲೈಸರ್ಸ್ ಅವರು. ಸೊ ಅವ್ರ ಥ್ರೂ ಎಲ್ಲ ಡಿಸ್ಟ್ರಿಕ್ಟ್ಗಳದ್ದು, ಸ್ಟೇಟ್ಗಳದ್ದು ಮೈಕ್ರೋ ಮ್ಯಾಕ್ರೋ ಲೆವೆಲ್ ಒಳಗೆ ಡೇಟಾನ ಗ್ಯಾದರ್ ಮಾಡಿ ಇಷ್ಟು ಕನ್ಸಂಪ್ಷನ್ ಆದ ನಮ್ಮ ಸ್ಟೇಟ್ ಅಂತೇಳಿ ಪ್ರಿಡಿಕ್ಟ್ ಮಾಡಿ ಸಪ್ಲೈ ಪ್ರೊಸೆಸ್ನ ಈ I M F through ನೋಡ್ತಾರೆ. ಇದ್ರೊಳಗೆ ಟೋಟಲ್ ಇಪ್ಪತ್ತೆರಡು ಲಕ್ಷದ ಎರಡು ಲಕ್ಷದ ಇಪ್ಪತ್ತೊಂದು ಸಾವಿರದ ಆರುನೂರ ಇಪ್ಪತ್ತೊಂಬತ್ತು ರಿಟೇಲರ್ಸ್ ರಿಜಿಸ್ಟರ್ ಆಗಿದ್ದಾರೆ. ಅಂದ್ರೆ ಇಷ್ಟು ಫರ್ಟಿಲೈಸರ್ ಶಾಪ್ಸ್ ಅವರಾಗಿರ್ಬೋದು, ಇಷ್ಟು ಅದರ ಇಲ್ಲಿ ನಿಂತರ ಡೈರೆಕ್ಟ್ ಆಗಿ ರೈತರಿಗೆ ಸಿಗುತ್ತೆ. ಅಂದ್ರೆ ರಸಗೊಬ್ಬರ ಅಂಗಡಿ ಫರ್ಟಿಲೈಸರ್ ಸ್ಟೋರ್ಸ್ ಅವರು ರಿಟೇಲರ್ಸ್ಗಳು ಅಂತಾರೆ, ಅವರು ರಿಟೇಲರ್ಸ್ಗಳು ಅಲ್ಲಿ ರಿಜಿಸ್ಟರ್ ಆಗಿರೋದು, ಅವ್ರ ಥ್ರೂ ನಮ್ಮ ರೈತರಿಗೆ ಡಿಸ್ಟ್ರಿಬ್ಯೂಷನ್ ಆಗುತ್ತಾ ಫರ್ಟಿಲೈಸರ್ ಸೇಫ್ ಆಗಿ. ಸೊ ಈ ಥರ ಡಿಸ್ಟ್ರಿಬ್ಯೂಷನಿಗೆ ಪ್ರಾಬ್ಲಮ್ ಆದ್ರೆ ಮೇಜರ್ ಆಗಿ ನಮ್ಮ ರೈತರಿಗೆ ಪ್ರೊಡಕ್ಟಿವಿಟಿಗೆ ಎಫೆಕ್ಟ್ ಆಗುತ್ತೆ. ಅಂದ್ರೆ ಪ್ರೊಡಕ್ಷನಿಗೆ ಪ್ರಾಬ್ಲಮ್ ಆಗಿರ್ಬೋದು. ಇವಾಗ ಆಗಲೇ ಬೆಳೆಗಳ ಸೀಸನ್ ಸ್ಟಾರ್ಟ್ ಆಗಿ one one month one and half month ಆಯ್ತು ಅಲ್ಲಿವರೆಗೂ. ಸೊ ಈ ಕರೆಕ್ಟ್ ಟೈಮಿಗೆ ನಾವು ಫರ್ಟಿಲೈಸರ್ಸ್ನ ಅವ್ರಿಗೆ ಸಪ್ಲೈ ಮಾಡಿದ್ರೆ ಈಲ್ಡ್ ಚೆನ್ನಾಗಿ ಬರುತ್ತೆ, ಪ್ರೊಡಕ್ಷನ್ ಜಾಸ್ತಿ ಇರುತ್ತೆ. ಸೊ ಇದರಿಂದ ನೇಷನ್ ಗ್ರೋತ್ ಇರ್ತದೆ. ಇವಾಗ ಆಲ್ರೆಡಿ ಬೇರೆ ಬೇರೆ ಡೆವಲಪ್ಡ್ ಕಂಟ್ರಿಗಳಿಗೆ ಕಂಪೇರ್ ಮಾಡಿದ್ರೆ ನಮ್ಮಲ್ಲಿ ಅತ್ಯುನ್ನತದ ಫರ್ಟೈಲ್ ಲ್ಯಾಂಡ್ ಇದ್ರೂ ಕೂಡ ನಮ್ಮದು ಪ್ರೊಡಕ್ಟಿವಿಟಿ ಕಡಿಮೆ ಆದ. ಸೊ ಈ ಗೌರ್ಮೆಂಟ್ ಇನಿಷಿಯೇಟಿವ್ ತಗೋಬೇಕಾಗಿರೋ ತುಂಬ ಏರಿಯಾಸ್ಗಳದಾವ. ಇಲ್ಲಿ ನೋಡಿದ್ರೆ ಬೇರೆ ಬೇರೆ ಡೆವಲಪ್ಡ್ ಕಂಟ್ರಿಗಳ್ಸ್ ನೋಡಿದ್ರೆ ನಮ್ಮದು ಪ್ರೊಡಕ್ಟಿವಿಟಿ ಆಲ್ರೆಡಿ ಕಡಿಮೆ ಅದ. ಬಟ್ ಅದರಲ್ಲಿ ಈ ಥರ ಪ್ರಾಬ್ಲಮ್ಸ್ಗಳು ಬಂದರೆ ಇನ್ನೂ ಪ್ರೊಡಕ್ಷನ್ ಕಡಿಮೆ ಆಗುತ್ತಾ. ಸೊ ಇದು ಹೆಂಗಂದ್ರೆ ಓವರ್ ಆಲ್ ಆಗಿ ನಮ್ಮ ಜಿ ಡಿ ಪಿಗೆ eighteen to twenty percent agriculture department ಒಂದೇ. ಅಂದ್ರೆ ಒಂದೂರ ನಲ್ವತ್ತು ಕೋಟಿ ಜನರೊಳಗೆ sixty percent peoples direct indirect ಆಗಿ ಅಗ್ರಿಕಲ್ಚರ್ ನಂಬಿನೇ ಜೀವನ ಮಾಡ್ತಿರತಕ್ಕಂಥ ಫ್ಯಾಮಿಲೀಸ್ಗಳದಾವ. ಸೊ ಇದು ಪ್ರೊಡಕ್ಟಿವಿಟಿಗೆ ಎಫೆಕ್ಟ್ ಆಗುತ್ತಾ ಈ ಥರ ಪ್ರಾಬ್ಲಮ್ಸ್ಗಳು ಬಂದ್ರೆ. ಸೊ ನಮ್ಮ ಇವೆಲ್ಲ ಕ್ವಶನ್ ನಮ್ಮ ರೈತರು ಕ್ವಶನ್ ಮಾಡಿದ್ರೆ ನಮ್ಮ ಮಾನ್ಯ ಏನು ಕೃಷಿ ಸಚಿವರು ಸೊ ಉಡಾಫೆ ಉತ್ತರಗಳನ್ನ ಕೊಡೋದು ಬಿಟ್ಟು ನೀಟಾಗಿ ಒಂದು ಪ್ರೆಸ್ ರಿಪೋರ್ಟ್ ಮಾಡಿ ನಮ್ಮ ಕನ್ಸಂಪ್ಷನ್ ಇಷ್ಟಾದ, ಸೊ ಇಷ್ಟು ನಮಗೆ ಬೇಕಿತ್ತು, ಇಷ್ಟು ನಾವು ಸೆಂಟ್ರಲ್ ಗೌರ್ಮೆಂಟ್ ಒಳಗೆ ಪತ್ರ ಬರ್ದೀವಿ, ಇಷ್ಟು ದಿನದಾಗ ನಮ್ಗೆ ಸಿಗುತ್ತಂತೇಳಿ. ಸೊ ಓವರಾಲ್ ಆಗಿ current supply, required stock, projected demand ಇದನ್ನೆಲ್ಲ ಒಂದು ಪ್ರೆಸ್ ರಿಪೋರ್ಟ್ ಮಾಡಿ ನಮ್ಮ ರೈತರಿಗೆ ತಿಳಿಹೇಳಿಸೋ ಪ್ರಯತ್ನ ಮಾಡಬೇಕು, ಎಲ್ಲರಿಗೆ ಅನುಕೂಲ ಆಗೋ ರೀತಿ ಅಂತ. ಅದೇ ರೀತಿ ಈ ಫರ್ಟಿಲೈಸರ್ಸ್ ಶಾರ್ಟೇಜ್ ನಂತರ ಬೇರೆ ಬೇರೆ ರಿಟೇಲರ್ಸ್ ಶಾಪ್ಸ್ಗಳು, ಯಾರ ಎಣ್ಣೆ ಗೊಬ್ಬರ ಅಂಗಡಿದವರು ಯೂರಿಯಾನ four hundred four fifty D A ಪಿನ thirteen hundred to sixteen hundred so ಅವರಿಗೆ ತಿಳಿದ ರೀತಿಯಲ್ಲಿ ಮಾರ್ತಾ ಇದ್ದಾರೆ ಗೊಬ್ಬರನ. ಇದನ್ನ ಡೈರೆಕ್ಟಾಗಿ ಲೀಗಲ್ ಆಗಿ ಆ್ಯಕ್ಷನ್ ತೊಗೋಬೇಕು ನಮ್ಮ ಕರ್ನಾಟಕ ಗೌರ್ಮೆಂಟು. ಇದರಿಂದ ರೈತರು ಮೇಜರ್ ಲಾಸಸ್ಸಿಗೊಳಗಾಗ್ತಾರೆ. ಸೊ ಪ್ರೊಡಕ್ಟಿವಿಟಿ ಕಡಿಮೆ ಆಗುತ್ತೆ, ನಮ್ಮ ಎಕನಾಮಿಕ್ ಗ್ರೋತ್ ಸ್ಲೋ ಡೌನ್ ಆಗುತ್ತೆ. ಯಾಕಂದ್ರೆ ಡೈರೆಕ್ಟಾಗಿ ರೈತರಿಗೆ ಇಂಪ್ಯಾಕ್ಟ್ ಆಯ್ತು ಅಂತಂದ್ರೆ ಸಿಕ್ಸ್ಟಿ ಪರ್ಸೆಂಟ್ ಫ್ಯಾಮಿಲೀಸ್ ಅಗ್ರಿಕಲ್ಚರ್ ಮೇಲೆ ಡಿಪೆಂಡ್ ಅದ ಅಂದ್ರೆ ಈ ವರ್ಷದ ಪ್ರೊಡಕ್ಟಿವಿಟಿ ಕಡಿಮೆ ಆದ್ರೆ ಗ್ರೋತ್ ಕಡಿಮೆ ಆಗುತ್ತೆ ಇಂಡಿಯಾದು. ಸೊ ಇದೊಂದು ಮನವಿ ಮಾಡಿದಂಗೆಲ್ಲ ಈ ನಮ್ಮ ಗೌರ್ಮೆಂಟಿಗೆ ಲೀಗಲ್ಲಾಗಿ ಜಾಸ್ತಿ ರೇಟಿಗೆ ಮಾರೋರು ಅದ್ರ ಮೇಲೆ ಆ್ಯಕ್ಷನ್ ತೊಗೊಳ್ಳಿ ಅಂತೇಳಿ ಹೇಳೋದು. ಸೊ ಅದೇ ರೀತಿ ರೈತರಿಗೂ ಮನವಿ ಮಾಡೋದೇನಂದ್ರೆ, ಸೊ ನೀಟಾಗಿ ಕ್ವಶನ್ ಮಾಡೋದನ್ನ ತಿಳ್ಕೊಳ್ರಿ. ಇದು ನಮ್ಮ ಓವರ್ ಆಲ್ ಡಿಸ್ಟ್ರಿಬ್ಯೂಷನ್ನ ಯಾವ ಥರ ನಮ್ಮ ಫರ್ಟಿಲೈಸರ್ಸ್ ನಮ್ಮ ಕರ್ನಾಟಕಕ್ಕೆ ಡಿಸ್ಟ್ರಿಬ್ಯೂಟ್ ಆಗ್ತದಂತ ಒಂದು ತಿಳಿ ಹೇಳೋ ವಿಡಿಯೋ ಅಷ್ಟೇ ನಿಮಗೆ. ನಮಸ್ಕಾರ ಎಲ್ಲರಿಗೂ.